ನಮಸ್ಕಾರ ಎಲ್ರಿಗೂ, welcome to our channel. ಇದು Aaharve Aarogya, ನಾವು ತಿಂತಕ್ಕಂತ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರ್ರಿ ಇವತ್ತ ನಾನ್ ನಿಮಗ್ ತೋರಿಸ್ತಕ್ಕಂತ ರೆಸಿಪಿ ಬಂದು ಒಂದ್ ಹೆಲ್ದಿ ಆಗಿರುವಂತ ಚಟ್ನಿ ತಗೊಂಡಿ ನೋಡ್ರಿ. ಯಾವ ಚಟ್ನಿ ಅಂದ್ರ ಬಸಳೆ ಸೊಪ್ಪಿನ ಚಟ್ನಿ ನೋಡ್ರಿ. ಹೌದು, ಈ ಸೊಪ್ಪೊಳಗ ನಮ್ಮ ಆರೋಗ್ಯಕ್ಕೆ ಬೇಕಾದಂತ ಆರೋಗ್ಯದ ಗುಣಗಳು ಬಾಳ ಅದಾವ್ ನೋಡ್ರಿ. ಆದ್ರ ಸದ್ಯಕ್ಕ ಇವತ್ತ ನಾನ್ ನಿಮಗ್ ತೋರಿಸ್ತಕ್ಕಂತದ್ದು ಚಟ್ನಿ ನೋಡ್ರಿ. ಬರ್ರಿ ಈ ಚಟ್ನಿ ಮಾಡಾಕ ಏನೇನ್ ಬೇಕಂತ ನೋಡ್ಕೊಂಡ್ ಬರೋಣ ಒಂದ್ಸರಿ. ಮೊದ್ಲಿಗೆ ಇಲ್ಲಿ ನಾನು ಹಸಿ ಮೆಣಸಿನ್ಕಾಯಿನ ತಗೊಂಡೆ ನೋಡ್ರಿ. ಆಮೇಲೆ ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆ ಹಣ್ಣು, ಉಪ್ಪು ರುಚಿಗೆ ತಕ್ಕಷ್ಟು, ಬೆಳ್ಳುಳ್ಳಿ ಒಂದ್ 8ರಿಂದ 10 ತಗೊಂಡ್ರೆ ಸಾಕಾಗತ್ತ. ನಾನು ಸ್ವಲ್ಪ ಜಾಸ್ತಿ ತಗೊಂಡಿನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಬಸಳೆ ಸೊಪ್ಪು ನೋಡ್ರಿ. ಇಲ್ಲಿ ನಾನು ಮೊದ್ಲೇನೆ ಒಂದ್ ಅರ್ಧ ಗಂಟೆ ಮುಂಚೆನೆ ಏನೈತಲ್ಲ ಇದನ್ನ ಎಲ್ಲ ಸೋಸ್ಕೊಂಡು ತೊಳೆದು ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಯಾವ್ದೇ ರೀತಿ ನೀರ್ ಇದ್ರೊಳಗಿಲ್ಲ. ಮತ್ತ ಇದ್ರದ್ದು ರೆಸಿಪಿ ಏನೈತ್ ನೋಡ್ರಿ, ಬಾಳ ಇರ್ತಾವ. ಸಾಂಬಾರ್ ಆಗ್ಲಿ, ಬ್ಯಾಳೆ ಆಗ್ಲಿ, ಬಜ್ಜಿ ಎಲ್ಲಾನು ಮಾಡ್ಬೋದು. ಬಟ್ ಈಜಿ ಆಗಿರುವಂತದ್ದು ಮತ್ತೆ ಬಾಳ ಕಡಿಮೆ ಟೈಮ್ ತಗೊಳ್ಳೋ ಅಂದ್ರೆ ಚಟ್ನಿ ರೆಸಿಪಿ, ಮತ್ತ ಟೇಸ್ಟ್ನು ಅಷ್ಟ ಚಲೋ ಇರುತ್ತೆ ನೋಡ್ರಿ. ಹಂಗಾಗಿ ನಾನ್ ಫಸ್ಟ್ ಚಟ್ನಿ ತೋರ್ಸಾತೀನಿ. ಇಲ್ಲಿ ಏನ್ ಗನಿ ಅದಾವ ನೋಡ್ರಿ, ಅಂದ್ರ ದಂಟ್ ಏನಂತ ಕರಿತೀವಿ ನಾವು, ಇದನ್ನ ಗನಿ ಅಂತ ಕರಿತೀವಿ. ಇದು ಸಾಂಬಾರಿಗೆ ಯೂಸ್ ಮಾಡ್ಕೊಳಕ್ ಆಗತ್ ನೋಡ್ರಿ, ಯಾಕಂದ್ರ ಅದು ಸಹ ಬಾಳ ಎಳಿವದಾವ್. ಸೊ ಹಂಗಾಗಿ ನಾ ಅದನ್ನ ಸೈಡ್ ಅಲ್ಲಿ ಎತ್ತಿಟ್ಕೊಂಡಿನಿ. ಜಸ್ಟ್ ಈಗ ಬರ್ರಿ ಮಾಡೋಣ. ಮೊದ್ಲಿಗೆ ಇಲ್ಲೇ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡ್ಬಿಟ್ಟು ಒಂದ್ ಹಂಚ್ ಇಟ್ಕೊಂಡಿನಿ ನೋಡ್ರಿ. ಹಂಚ್ ಕಾದ ತಕ್ಷಣ ಒಂದ್ ಚಮಚ ಏನೈತ್ಲ ಎಣ್ಣೆ ಹಾಕೋರಿ. ನೀವ್ ಬೇಕಂದ್ರೆ ಈ ಜಾಗದಾಗ ಕಡಾಯಿಗೆ ಏನಾದ್ರು ಇಟ್ಕೋಬಹುದು. ನಾನ್ ಹಂಚ್ ತಗೊಂಡಿನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡ್ ಏನೈತಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರಿಯೋಣ. ಈ ಬೆಳ್ಳುಳ್ಳಿ ನೋಡ್ರಿ ಎಣ್ಣೆ ಹಾಕ್ತಿದ್ದಂಗ ಆ ಸಮುದ್ರ ಮೀನ್ ಜಿಗ್ದಾಡ್ದಂಗ ಜಿಗ್ದಾಡಕತ್ಬಿಟ್ಟಾವು. ಈಗ ಇದನ್ನ ಒಂಚೂರ್ ಸೈಡ್ ಇಟ್ಕೊಂಡ್ಬಿಡೋನು, ಪೂರ್ತಿ ಹುರಿಯೋದೇನ್ ಬೇಡ, ಯಾಕಂದ್ರ ಹಂಚ್ ಆಲ್ರೆಡಿ ಕಾದಿರತ್ ನೋಡ್ರಿ, ಅದ್ರೊಳಗ ಅವು ಹುರಿತಾವು. ಈಗ ಹಸಿ ಮೆಣಸಿನ್ಕಾಯಿ ಹಾಕೊಂಡು ಸ್ವಲ್ಪ ಹುರಿಯೋಣ ನೋಡ್ರಿ. ಇದ್ರ ಹಸಿ ವಾಸನೆ ಎಲ್ಲಾ ಹೋಗ್ಬಿಟ್ಟಂದ್ರ ಏನೈತಲ್ಲ ಚಟ್ನಿ ಬಾಳ ರುಚಿಯಾಗಿ ಬರತ್ ನೋಡ್ರಿ. ಇವಾಗ ನಿಮಗ್ ಕಾಣಿಸ್ತೈತಿ. ಹಸಿ ಮೆಣಸಿನ್ಕಾಯಿ ಬೆಂದ ತಕ್ಷಣ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತೆ ಜೀರಿಗೆ ಹಾಕೊಂಡು, ಜೀರಿಗೆ ಹಾಕಿದ್ಮೇಲೆ ಜಾಸ್ತಿ ಫ್ರೈ ಮಾಡ್ಬಾರ್ದು ನೋಡ್ರಿ, ಯಾಕಂದ್ರ ಹೊತ್ತು ಚಾನ್ಸ್ ಇರ್ತಾವು. ಸೊ ಸ್ವಲ್ಪ ಏನೈತಲ್ಲ ಹಾಕಿ ತೆಗೆದ್ಬಿಟ್ಟು ಈಗಿಂತಲ ಸೊಪ್ಪು ಹಾಕೊಂಡ್ ಬಿಡೋಣ. ಇದನ್ನ ಸೊಪ್ಪು ಎಷ್ಟೊತ್ತು ಹುರಿಬೇಕಂತ ಟೈಮಿಂಗ್ ಏನ್ ಬೇಡ ನಿಮ್ಗ, ಯಾಕಂದ್ರ ಪೂರ್ತಿಯಾಗಿ ಸಾಫ್ಟ್ ಆಗ್ಬಿಟ್ರಂದ್ರ ಇದೇನೈತಲ್ಲ ಸೊಪ್ಪು ಹುರಿದೈತಿ ಅಂತ ಗೊತ್ತಾಗ್ಬಿಡುತ್ತ. ಈ ಚಟ್ನಿ ಬಾಳ ಅಂದ್ರ ಬಾಳ ರುಚಿಯಾಗಿರುತ್ತ. ನೀವು ಆರಾಮಾಗಿ ಒಂದ್ ವೀಕ್ ವರೆಗೂ ಇಟ್ಟು ತಿನ್ಬೋದು ಇದನ್ನ. ಸೊ ಹಂಗಾಗಿ ನಾನು ಇವತ್ತ ಫಸ್ಟ್ ಚಟ್ನಿ ರೆಸಿಪಿ. ಮತ್ ಈ ಸೊಪ್ಪು ಏನೈತ್ ನೋಡ್ರಿ, ಆರಾಮಾಗಿ ಸಣ್ಣ ಸಣ್ಣ ಪಾಟ್ ಒಳಗೂ ಬೆಳಿಬೋದು. ಇದನ್ನ ನಾವು ನಮ್ ಟೆರಸ್ ಮೇಲೆ ಬೆಳೆದಿರೋದು. ನಾನು ಎಷ್ಟೋ ರೆಸಿಪಿ ಮಾಡಿದ್ದೆ, ಬಟ್ ವಿಡಿಯೋ ಹಾಕಕ್ ಆಗಿರ್ಲಿಲ್ಲ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಾತಿ ನೋಡ್ರಿ. ವಿಡಿಯೋನು ಬಾಳ ಜನ ಆಗಿತ್ತು ಸ್ಟಾಪ್ ಮಾಡಿಟ್ಟು. ಜಸ್ಟ್ ನೋಡ್ರಿ ಇಲ್ಲೇ ಅಷ್ಟೊಂದಿರೋ ಸೊಪ್ಪು ಎಷ್ಟಾಯ್ತು ಅಂತೇಳಿ. ಈಗ ಇದನ್ನ ಜಸ್ಟ್ ಒಂಚೂರ್ ಆರಾಕ್ ಇಟ್ಬಿಡೋಣ ಒಂದ್ ಪ್ಲೇಟಿಗೆ ತಕೊಂಡು. ಆರಿದ ಮೇಲೆ ಏನೈತಲ್ಲ ಇದನ್ನ ಮಿಕ್ಸಿ ಮಾಡ್ಬೇಕಾಗತ್ ನೋಡ್ರಿ. ಹಂಗಾಗಿ ಬಾಳ ಬಿಸಿ ಐತಿ, ಸ್ವಲ್ಪ ಒಂದ್ ನಿಮಿಷ 2 ನಿಮಿಷ ಏನೈತಲ್ಲ ಆರ್ಯಾಕ್ ಇಟ್ಬಿಡೋನು. ಈ ಕಡೆ ನಾನು ಒಂದ್ ಮಿಕ್ಸಿ ಜಾರ್ನ ತಗೊಳತ್ತೀನಿ ನೋಡ್ರಿ. ತಗೊಂಡು ಈಗ ಏನೈತಲ್ಲ ಇದು ಆರೈತ್ ನೋಡ್ರಿ. ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕೋಬೇಕಾಗತ್ತ. ನೀವ್ ಇಲ್ಲೇ ಬೇಕಂದ್ರ ಇದೇನೈತಲ್ಲ ಕಲ್ಲಾಗು ಏನೈತಲ್ಲ ಜಜ್ಕೋಬೇಕಂದ್ರ ಹಿಂಡಿ ಕಲ್ಲು, ನಾವು ಇದನ್ನ ಹಿಂಡಿ ಕಲ್ಲು ಅಂತ ಕರಿತೀವಿ. ನಮ್ ಕಡೆ ಉತ್ತರ ಕರ್ನಾಟಕದೊಳಗ ನಾವು ಚಟ್ನಿನ ಹಿಂಡಿ ಅಂತಾನೆ ಜಾಸ್ತಿ ಕರೆಯೋದು. ನಾನು ಇಲ್ಲಿ ಹಿಂಡಿ ಕಲ್ಲು ಯೂಸ್ ಮಾಡತ್ತಿಲ್ಲ, ಮಿಕ್ಸಿಗೆ ಹಾಕೊಂಬಂದ್ ನೋಡ್ರಿ. ಎಲ್ಲಾ ಏನ್ ಹುರಿದಿದ್ದೀವಲ್ಲ ಜಸ್ಟ್ ಒಂದ್ಸಲ ಮಿಕ್ಸಿ ಮಾಡ್ಬಿಟ್ಟಿವಿ ಅಂದ್ರ ರೆಡಿ ಆಗ್ಬಿಡುತ್ತೆ ಚಟ್ನಿ, ಮಸ್ತ್ ಆಗಿ ರೆಡಿ ಐತೆ. ಇದನ್ನ ನೀವು ದೋಸೆ, ಚಪಾತಿ, ರೊಟ್ಟಿ ಯಾವ್ದ್ರೊಳಗಾದ್ರೂ ತಿನ್ರಿ. ಬಟ್ ನಮಗ್ ಇದು ರೊಟ್ಟಿ ಒಳಗ ಬಾಳ ಸೆಟ್ ಆಗತ್ ನೋಡ್ರಿ. ಯಾಕಂದ್ರೆ ಟೇಸ್ಟುನು ಅಷ್ಟೇ ಚಂದ ಇರುತ್ತ. ಜಸ್ಟ್ ಇಷ್ಟೇ ನೋಡ್ರಿ, ಬಾಳ ಟೈಮನ್ನು ತಗೊಳಂಗಿಲ್ಲ. ಮತ್ತೆ ಹೆಲ್ತಿಗೆ ಬಾಳ ಒಳ್ಳೆ ಚಟ್ನಿ ಇದು. ನೋಡಿದ್ರೆಲ್ಲ ರೆಡಿ ಆಗ್ಬಿಡ್ತು. ಎಷ್ಟ್ ಮಸ್ತ್ ಕಾಣತೈತ್ ನೋಡ್ರಿ. ಇದು ನೋಡಾಕ್ ಅಷ್ಟೇ ಅಲ್ಲ, ತಿನ್ನಾಕು ಅಷ್ಟೇ ರುಚಿಯಾಗಿರುತ್ತ. ನಾನ್ ಇದನ್ನ ಬೇರೆ ಮುಂದಿನ ದಿನಗಳು ಬೇರೆ ರೆಸಿಪಿ ತೋರಿಸ್ತೀನಿ ನೋಡ್ರಿ ನಿಮಗ. ಮತ್ತೆ ಈ ಚಟ್ನಿಗೆ ಒಗ್ಗರಣೆ ಬೇಕಂದ್ರ ಹಾಕೋಬಹುದು, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು. ನನಗ ಒಗ್ಗರಣೆ ಹಾಕಲ್ಲ ನಾನು ಜಾಸ್ತಿ, ಸೊ ಹಂಗಾಗಿ ನಾನು ಬ್ಯಾಡ ಅಂತ ಸ್ಕಿಪ್ ಮಾಡೇನಿ. ಬೇರೆ ಚಟ್ನಿ ನಾರ್ಮಲ್ ಆಗಿ ಹೆಂಗ್ ಹಾಕೋತಿ, ಬೇಕಂದ್ರ ಒಗ್ಗರಣೆ ಹಾಕೋರಿ. ಈ ರೆಸಿಪಿ ನಿಮಗೆ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.